ಸುಂದರ್ಪುರ್ ಎಂಬ ದಟ್ಟವಾದ ಕಾಡಿನಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ಆಶ್ರಯ ಪಡೆದಿದ್ದವು. ಅವುಗಳಲ್ಲಿ ಮೋನು ಜಿಂಕೆಯು ಒಂದಾಗಿತ್ತು. ಮೋನು ಜಿಂಕೆಯು ಸುಂದರವಾಗಿಯೂ ಹಾಗೂ ಅದು ಜಾಣತನಕ್ಕೆ ಹೆಸರಾಗಿತ್ತು. ಆ ಕಾಡಿನಲ್ಲಿ ಅನೇಕ ತರಹದ ಮರಗಿಡಗಳು ಇದ್ದುದರಿಂದ ಮೋನು ಜಿಂಕೆಗೆ ಯಾವುದೇ ತರಹದ ಆಹಾರ ಸಮಸ್ಯೆ ಇರಲಿಲ್ಲ. ಸದಾಕಾಲ ಉತ್ಸಾಹ ಹಾಗೂ ಉಲ್ಲಾಸದಿಂದ ತಿರುಗುತ್ತಾ ಮೋನು ಜಿಂಕೆ ತನ್ನ ಜೀವನ ಸಾಗಿಸುತ್ತಿತ್ತು. ಕಾಡಿನ ಪಕ್ಕದಲ್ಲಿ ಒಂದು ನದಿ ಹರಿಯುತ್ತಿತ್ತು. ಅದರಲ್ಲಿದ್ದ ಜಾನು ಮೊಸಳೆಗೆ ಮೋನು ಜಿಂಕೆಯನ್ನು ತಿನ್ನುವ ಆಸೆಯಿತ್ತು. ಆದರೆ ಮೋನು ಜಿಂಕೆಯೋ ನದಿಯ ಬಳಿ ಸುಳಿಯುತ್ತಿರಲಿಲ್ಲ. ಅದಕ್ಕೆ ನೀರಡಿಕೆಯಾದರೂ ಸ್ವಲ್ಪ ದೂರದಿಂದ ನೋಡಿ ಜಾನು ಮೊಸಳೆ ಅಲ್ಲಿ ಇಲ್ಲದೇ ಇರುವುದನ್ನು ಕಂಡ ಅನಂತರವೇ ಅದು ನೀರು ಕುಡಿದು ಹೋಗುತ್ತಿತ್ತು. ಹೀಗೆ ಒಂದು ದಿನ ಮೋನು ಜಿಂಕೆ ನದಿಯ ದಂಡೆಯ ಬಳಿ ಬಂದಾಗ ಆಚೆಯ ದಂಡೆಯ ಮೇಲೆ ಬೆಳೆದಿದ್ದ ಗಿಡ ಕಾಣಿಸಿತು. ಅದರ ತುಂಬ ಹಣ್ಣುಗಳೇ ತುಂಬಿದ್ದವು. ಈಗ ಮೋನು ಜಿಂಕೆಗೆ ಆ ಕಡೆಗೆ ಹೋಗಿ ಆ ಮರದ ಕೆಳಗೆ ಬಿದ್ದಿರುವ ಹಣ್ಣುಗಳನ್ನು ತಿನ್ನುವುದು ಹೇಗೆ ಎಂಬ ಆಲೋಚನೆ ಬಂತು. ಸ್ವಲ್ಪ ಸಮಯದ ಬಳಿಕ ಅದಕ್ಕೆ ಉಪಾಯವೊಂದು ಹೊಳೆಯಿತು. ನದಿಯ ಸಮೀಪ ಬಂದು ಜಾನು ಮೊಸಳೆಯನ್ನು ಕೂಗಿ ಕರೆಯಿತು. ನೀರಿನ ಮಧ್ಯದಿಂದ ಮೇಲೆ ಬಂದ ಜಾನು ಮೊಸಳೆ, ಏಕೆ ನನ್ನನ್ನು ಕರೆದೆ? ಏ ಮೋನು ಜಿಂಕೆ, ನಿನಗೇನು ಕೆಲಸವಿಲ್ವೇ? ಈ ಸಮಯದಲ್ಲಿ ನನ್ನೇಕೆ ಮೇಲೆ ಕರೆದೆ? ಏ ಕೇಳು ಜಾನು ಮೊಸಳೆ, ನಾಳೆ ಮೃಗರಾಜನು ತನ್ನ ಹುಟ್ಟುಹಬ್ಬದ ಕಾರಣ ಎಲ್ಲರಿಗೂ ಭೋಜನ ಕೂಟವನ್ನು ಏರ್ಪಡಿಸಿದ್ದಾನೆ. ಅದಕ್ಕೆ ನಿಮ್ಮನ್ನು ಆಹ್ವಾನಿಸಿದ್ದಾನೆ. ಆದರೆ ಅವನಿಗೆ ನಿಮ್ಮಗಳ ಸಂಖ್ಯೆ ಎಷ್ಟೆಂದು ಗೊತ್ತಿಲ್ಲ. ಅದಕ್ಕಾಗಿಯೇ ಮೃಗರಾಜನು ನನ್ನನ್ನು ನೇಮಿಸಿದ್ದಾನೆ ಎಂದು ಮೋನು ಜಿಂಕೆ ಉತ್ತರಿಸಿತು. ಹಾಗಾದರೆ ನಾನೇನು ಮಾಡಲಿ ಎಂದಿತು ಜಾನು ಮೊಸಳೆ. ನಿನ್ನ ಸ್ನೇಹಿತರನ್ನೆಲ್ಲ ಮೇಲಕ್ಕೆ ಕರೆ, ಅವರು ಸಾಲಾಗಿ ನಿಲ್ಲಲಿ. ನಾನು ಎಲ್ಲರ ಬೆನ್ನ ಮೇಲೆ ಕಾಲಿಡುತ್ತಾ ಎಣಿಸುವೆ ಎಂದು ಮೋನು ಜಿಂಕೆ ಹೇಳಿತು.
ಪಾಪ ಜಾನು ಮೊಸಳೆಗೆ ಮೋನು ಜಿಂಕೆಯ ಉಪಾಯ ತಿಳಿಯಲೇ ಇಲ್ಲ. ಅದು ಕೂಡಲೇ ತನ್ನ ಗೆಳೆಯರನ್ನೆಲ್ಲ ಕರೆಯಿತು. ಜಾನು ಮೊಸಳೆ ಕರೆದ ಕೂಡಲೇ ನದಿಯ ಆಳದಲ್ಲಿದ್ದ ಎಲ್ಲ ಮೊಸಳೆಗಳು ಮೇಲೆ ಬಂದವು. ಎಲ್ಲವೂ ಸಾಲಾಗಿ ನಿಂತ ಬಳಿಕ ಒಂದರ ಮೇಲೊಂದರಂತೆ ಎಲ್ಲ ಮೊಸಳೆಗಳ ಬೆನ್ನ ಮೇಲೆ ಕಾಲಿಡುತ್ತಾ ಎಣಿಸುತ್ತಾ ಆಚೆ ದಡದ ಕಡೆ ನಡೆಯಿತು. ನದಿಯ ದಂಡೆಗೆ ಬಂದ ಕೂಡಲೇ ಮೋನು ಜಿಂಕೆ ಜಾನು ಮೊಸಳೆಯನ್ನು ಉದ್ದೇಶಿಸಿ, ನನ್ನನ್ನು ಈ ದಂಡೆಗೆ ತಲುಪಿಸಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು ಎಂದಿತು. ಇದರಿಂದ ಕೋಪಗೊಂಡ ಮೊಸಳೆಗಳು, ನೀನೊಬ್ಬ ಮೋಸಗಾರ ಎಂದು ಕೂಗಿದವು. ಆದರೆ ಅಷ್ಟೊತ್ತಿಗಾಗಲೇ ಮೋನು ಜಿಂಕೆ ದಂಡೆಯಿಂದ ಬಹುದೂರ ಹೋಗಿಬಿಟ್ಟಿತು. ಮುದ್ದು ಮಕ್ಕಳೇ, ಇದರ ನೀತಿಯು ಶಕ್ತಿಗಿಂತ ಯುಕ್ತಿಯೇ ಮೇಲು. ಮಕ್ಕಳೇ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಹಾಗೂ ಒಟ್ಟು Paru Chintu TV ಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯನ್ನು ನೋಡಿದ್ದಕ್ಕೆ ಧನ್ಯವಾದಗಳು.